ಇವತ್ತಿನ ವಿಡಿಯೋ ಒಳಗಡೆ ಇದ್ರ ಬಗ್ಗೆ ಮಾತಾಡತನಂತಂದ್ರೆ Jio summer surprise offer ಏನೈತಲ್ಲ, ಇದೇನು 7ನೇ ತಾರೀಕೆ ಲಾಸ್ಟು ಅಥವಾ ನಮ್ಗೆ ಏನು ಇನ್ನೂ 2 ದಿವಸ ತನಕ ಟೈಮ್ ಕೊಟ್ಟಿದ್ದಾರೋ ಇದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳತ್ತೀನಿ. ಸೊ ನೀವು ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ತನಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೋಗ್ರಿ ಅಲ್ಲಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣಿಸತ್ತಲ್ಲ, ಅದ್ಮೇಲೆ ಕ್ಲಿಕ್ ಮಾಡ್ರಿ. ಆಮೇಲೆ ನಿಮ್ಗೇನು ಬಾಜುಕು ನೋಟಿಫಿಕೇಶನ್ ಬೆಲ್ ಕಾಣಿಸತ್ತಲ್ಲ, ಇದ್ರ ಮೇಲೆ ಸದ್ಯ ಕ್ಲಿಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಮಾಡೋದ್ಲಿಂತ ಏನಾಗ್ತೈತೆ ಅಂತಂದ್ರೆ ನಾ ಯಾವಾಗ ಒಂದು ಹೊಸ ವಿಡಿಯೋ ಹಾಕ್ತೀನಿ ಅದು ನಿಮ್ಗೊಂದು ನೋಟಿಫಿಕೇಶನ್ ಕಳಿಸ್ತೈತಿ. 6ನೇ ತಾರೀಕು ಜಿಯೋದವ್ರು ಏನು ಸಮ್ಮರ್ ಸರ್ಪ್ರೈಸ್ ಆಫರ್ ಮ್ಯಾಗ ಏನೊಂದು ಅನೌನ್ಸ್ಮೆಂಟ್ ಮಾಡಿದ್ರಲ್ಲ, ಆ ಅನೌನ್ಸ್ಮೆಂಟ್ ಒಳಗೆ ಬೇಸಿಕಲಿ ಅವ್ರು ಏನು ಹೇಳತ್ತಾರ ಅಂತಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ Jio summer surprise ಆಫರ್ನ ನಾವು ಕ್ಲೋಸ್ ಮಾಡತ್ತೇವೆ ಅಂತ ಹೇಳಿದಾರೆ. ಇವತ್ತ ಮಾಡ್ತೇವಿ ನಾಳೆನ ಮಾಡ್ತೇವೆ ಅಂತ ಯಾವುದೇ ರೀತಿಯಿಂದ ಹೇಳಿಲ್ಲ. ನೀವು ಇಲ್ಲಿ ನೋಡ್ಬೋದು over the next few days ಅಂತ ಹೇಳಿದಾರೆ, ಡೇ ಅಂತ ಹೇಳಿಲ್ಲ. ಸೊ ಜಿಯೋದವರಲ್ಲಿ ಇನ್ನೂ ಕೆಲವೇ ದಿನಗಳಲ್ಲಿ ಅಂತ ಹೇಳಿದಾರೆ, ದಿನ ಅಂತ ಹೇಳಿಲ್ಲ, ದಿನಗಳು ಅಂತ ಹೇಳಿದಾರೆ. ಸೊ ಇಲ್ಲಿ ನಿಮ್ಗೆ ಬೇಸಿಕಲಿ ಅಟ್ಲೀಸ್ಟ್ ಆಗಿ ನಿಮ್ಗೆ ಇನ್ನೊಂದು 2 ದಿವಸ ನಿಮ್ಗೆ ಟೈಮ್ ಇಲ್ಲೇ ಸಿಕ್ಕೇ ಸಿಗ್ತೈತಿ. ಜಿಯೋದವರು ಟ್ರೈ ಅಂದ್ರೆ ಟೆಲಿಕಾಮ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾದವರಿಗೆ ಏನು ಹೇಳಿದಾರೆ ಅಂತಂದ್ರೆ, ಆಯ್ತು ನಮ್ದು ಇದೇನು Jio summer surprise offer ಐತಲ್ಲ ಇದನ್ನು ಕ್ಲೋಸ್ ಮಾಡ್ತೀವಿ, ಈ ಆಫರ್ ಕ್ಲೋಸ್ ಮಾಡೋಕೆ ನಾವು ಮುಂಚೆ ನಮ್ಗೊಂದು ಸ್ವಲ್ಪ ದಿವಸ ಟೈಮ್ ಬೇಕಂತೇಳಿ ಕೇಳಿದಾರೆ. ಸೊ ಜಿಯೋದವ್ರದ್ದು ವೆಬ್ಸೈಟ್ ಆಗಲಿ ಅಥವಾ ಅವ್ರದ್ದು ಅಪ್ಲಿಕೇಶನ್ ಆಗಲಿ ಅದ್ರೊಳಗಡೆ ಎಲ್ಲಿ ತನಕ Jio summer surprise ಆಫರ್ನ ರೀಚಾರ್ಜ್ ಮಾಡಿಸ್ಕೋರಿ ಅಂತೇಳಿ ತೋರಿಸ್ತಿರ್ತೈತೋ ಅಲ್ಲಿ ತನಕ ನಿಮ್ಗೆ Jio summer surprise offer available ಇದ್ದೇ ಇರ್ತೈತಿ. ಸೊ ಇನ್ನೊಂದ್ಸತಿ ನಾನು ನಿಮ್ಗೆ ಹೇಳತ್ತೀನಿ, ಈ Jio summer surprise offer ಇನ್ನು ಒಂದ್ ದಿವಸ ಇರ್ತೈತೋ ಇನ್ನು 2 ದಿವಸ ಇರ್ತೈತೋ ಅದು ಗೊತ್ತಿಲ್ಲ. ನೀವು ಎಷ್ಟು ಬೇಗ ಹೋಗಿ ನೀವು ರೀಚಾರ್ಜ್ ಮಾಡಿಸ್ಕೋತೀರಿ ಅಷ್ಟು ನಿಮ್ಗೆ ಒಳ್ಳೇದು. ನಿಮ್ಮೆಲ್ಲರಿಗೂ Jio summer surprise offer the last date ಗೊತ್ತಾಗೈತೆ ಅಂತ ತಿಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೀನಿ. ನಿಮಗೇನ್ರ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಬೇಕಿದ್ರೆ ಶೇರ್ ಮಾಡ್ರಿ. ಮತ್ತು ನಾ ಮುಂದೆ ಎಷ್ಟು ವಿಡಿಯೋಸ್ ಹಾಕ್ತೀನಿ ಆ ವಿಡಿಯೋಸ್ನೆಲ್ಲ ನೀವು ನೋಡ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋಗೆ ಸಿಗ್ತೀನಿ.